ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. Welcome to the ಹಳ್ಳಿ ಸವಿಯು ಸ್ಪೆಷಲ್. ಬನ್ನಿ, ನಾನಿವತ್ತು ಗೌಡರ ಮನೆ ಊಟದ ಸ್ಪೆಷಲ್ ಆದ ತಲೆ ಮಟನ್ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಏನೇನು ಬೇಕು ನೋಡಿ. ಫಸ್ಟ್ ಇಲ್ಲಿ ನಾನು ಒಂದು ಎರಡು ಈರುಳ್ಳಿನ, ಸಣ್ಣ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ. ನಾನು ಮಟನ್ ಬಂದ್ಬಿಟ್ಟು ಒಂದೂವರೆ ಕೆ ಜಿಯಷ್ಟು ತಲೆ ಮಟನ್ ಇದೆ. ಅದಕ್ಕೆ ನಾನು ಎರಡು ಈರುಳ್ಳಿ ಮತ್ತು ಎರಡು ಬೆಳ್ಳುಳ್ಳಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ನೋಡಿ ಇದು ಒಂದೂವರೆ ಇಂಚಾಗಷ್ಟು ಶುಂಠಿ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಒಲೆ ಮೇಲೆ ಇಟ್ಟು ಸ್ಟವನ್ನು ಹಚ್ಚಿ ಸ್ವಲ್ಪ ಎಣ್ಣೆ ಹಾಕಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ ತಲೆ ಮಟನ್ ಸಾಂಬಾರು. ಮಟನ್ಗಿಂತ, ಕುರಿ ಮಟನ್ಗಿಂತ ಇದೇ ಥರ ಈ ಥರ ಮಟನ್ ತಲೆ ಮಟನ್ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು, ಕೊಬ್ಬಿನಾಂಶ ಇರಲ್ಲ. ನೋಡಿ, ತಲೆ ಮಟನ್ ಎಲ್ಲ ಮಿಕ್ಸಾಗಿ ನೋಡಿ, ಇದರಲ್ಲಿ ಒಂದು ಸ್ವಲ್ಪನೂ ಝೀರೋ ಅಂಶ ಫ್ಯಾಟ್ ಅನ್ನೋದು ತುಂಬಾ ಒಳ್ಳೆಯದು. ಆದ್ದರಿಂದ ಮಟನ್ ಬದಲು ಈ ಥರ ತಲೆ ಮಟನ್ ವಾರಕ್ಕೊಮ್ಮೆ ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈಗ ಇದಕ್ಕೆ ಒಂದು ಬೌಲಾಗಷ್ಟು ಕೊಬ್ಬರಿನ, ಹಸಿ ಕೊಬ್ಬರಿನ ಕಟ್ ಮಾಡಿ ತೊಳೆದು ಮಡಗಿದ್ದೀನಿ. ಈಗ ಇದನ್ನ ಇದಕ್ಕೆ ಹಾಕೋಣ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಂದು ಏಳರಿಂದ ಎಂಟು ಕಾಳು ಮೆಣಸು, ಒಂದು ಸ್ಪೂನ್ ಆಗಷ್ಟು ಗಸಗಸೆ, ಮತ್ತು ಒಂದು ಸ್ಪೂನ್ ಆಗಷ್ಟು ಎಳ್ಳು. ನೋಡಿ, ಎಳ್ಳು ಗಸಗಸೆ ಹಾಕೋದ್ರಿಂದ ಸಾರು ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಮಂದ ಬರುತ್ತೆ ಸಾಂಬಾರು. ಅದರಿಂದ ಎಳ್ಳು ಗಸಗಸೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಹಾಕೋಣ. ಇದ್ರ ಜೊತೆಗೆ ಒಂದು ಸ್ಪೂನ್ ಅರಿಶಿನ ಹಾಕೋಣ, ಸ್ವಲ್ಪ ಪುಟಾಣಿ ಹಾಕೋಣ, ಅಂದರೆ ಕಡಲೆ ಪಪ್ಪು ಹಾಕೋಣ. ನಂತರ ಇದಕ್ಕೆ ಅಚ್ಚ ಖಾರದ ಪುಡಿ ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದೂವರೆ ಕೆ ಜಿ ಮಟನ್ ಅಲ್ವಾ, ಅದಕ್ಕೆ ಒಂದೆರಡು ಸ್ಪೂನು ಮೀಡಿಯಮ್ಮಾಗಿ ಎರಡು ಸ್ಪೂನು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರನ್ನ ಹಾಕೋಣ. ಇದು ಮನೆಯಲ್ಲೇ ಮಾಡಿರೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಕಡಿಮೆನೇ ಹಾಕೋಣ. ನಿಮ್ಮ ಮನೇಲಿ ನೋಡ್ಕೊಳ್ಳಿ, ಕ್ವಾಂಟಿಟಿ ಎಷ್ಟು ಮಟನ್ ತಗೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಹಾಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈಗ ನಾನು ಇದು ಫ್ರೈ ಮಾಡಿರೋದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡೋದ್ರಿಂದ ಹಳ್ಳಿ ಹಳ್ಳಿಗಳಲ್ಲಿ ಗೌಡ್ರ ಮನೆ ಊಟ ಅಂದರೆ ಇದೇ ಥರನೇ ಮಾಡೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ.
ಎಲ್ಲರೂ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ನೋಡಿ, ಮಸಾಲೆನ ಈ ರೀತಿ ರುಬ್ಕೊಬೇಕಾಗುತ್ತೆ. ತುಂಬ ಸಾಫ್ಟಾಗಿ ರುಬ್ಬಬೇಕು ಯಾವುದೇ ಮಸಾಲೆ ಆಗಲಿ, ಇಲ್ಲಾಂದರೆ ಟೇಸ್ಟ್ ಕಡಿಮೆ ಆಗ್ಬಿಡುತ್ತೆ. ಈಗ ಸ್ಟವನ್ನು ಹಚ್ಚಿ ಕುಕ್ಕರ್ನ ಇಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಎರಡು ಸ್ಪೂನಾಗಷ್ಟು ಎಣ್ಣೆನ ಹಾಕ್ತೀನಿ. ಈಗ ಏನು ಮಾಡ್ತಾರೆ ಅಂದರೆ ಕೆಲವರೆಲ್ಲ ಮಟನ್ಗಳಿಗೆ ಒಗ್ಗರಣೆನ ಹಾಕಲ್ಲ. ನಾನಿಲ್ಲಿ ಹಳ್ಳಿ ಕಡೆ ಮಾಡೋದ್ರಿಂದ ಗೌಡ್ರ ಮನೆ ಊಟ ಅಲ್ವಾ, ಅದನ್ನು ಒಗ್ಗರಣೆ ಮಾಡಿ ಹಾಕೋದು. ಎಣ್ಣೆ ಹಾಕಿ ಒಂದೆರಡು ಸ್ಪೂನು, ಒಂದು ಸ್ಪೂನ್ ಸಾಸಿವೆ ಹಾಕಿದೆ, ಒಂದು ಏಳು ನಾಲ್ಕರಿಂದ ಐದು ಕರಿಬೇವಿನ ಎಲೆ ಹಾಕಿದೆ. ಈಗ ಅವೆಲ್ಲ ಚಿಟಪಟ ಅಂತ ಒಂದೆರಡು ಸರಿ ತಲೆ ಮಟನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಮಟನ್ ತೊಳೆದಿರ ಹಾಕಬೇಡಿ, ಇದು ತಲೆ ಮಟ್ ಮಾಂಸ ಆಗೋದ್ರಿಂದ ಚೆನ್ನಾಗಿ ವಾಶ್ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ವಾಶ್ ಮಾಡಿಕೊಂಡು ಹಾಕಿದ್ದೀನಿ. ಈಗ ರುಬ್ಬಿರುವಂಥ ಮಸಾಲೆ ಎಲ್ಲ ಅದಕ್ಕೆ ಹಾಕಿದ್ದೀನಿ. ಮತ್ತು ಇಲ್ಲಿ ಒಂದು ಅರ್ಧ ಬೌಲಾಗಷ್ಟು ಹೆಸರು ಕಾಳನ್ನು ಸೇರಿಸ್ತಾ ಇದ್ದೀನಿ. ಹೆಸರು ಕಾಳು ಸೇರಿಸೋದ್ರಿಂದ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಸಾಂಬಾರು ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ಆದ್ದರಿಂದ ಮಟನ್ನು ಚಿಕನ್ನು ಏನೇ ಮಾಡಲಿ ನೀವು ಸ್ವಲ್ಪ ಹೆಸರು ಕಾಳಾಗಲಿ ಇಲ್ಲ ಹೆಸರು ಬೇಳೆ ಆಗಲಿ ಹಾಕಿ ತುಂಬಾ ಟೇಸ್ಟ್ ಬರುತ್ತೆ ಸಾಂಬಾರು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನಿಲ್ಲಿ ಚೆಂಬಲ್ಲಿ ಒಂದೂವರೆ ಚೆಂಬಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಒಂದೂವರೆ ಕೆ ಜಿ ಮಟನ್ಗೆ ಒಂದೂವರೆ ಚೆಂಬಾಗಷ್ಟು ನೀರನ್ನು ಹಾಕಿದ್ದೀನಿ. ಈಗ ಇದನ್ನು ಮುಚ್ಚಳ ಹಾಕಿ ಒಂದು ನಾಲ್ಕರಿಂದ ಐದು ಸ್ಪೂನ್ ವಿಸಿಲ್ ಬರ್ಸ್ಕೊಳ್ಳೋಣ. ತಲೆ ಮಟನ್ನು ತುಂಬ ಬೇಯಬೇಕು. ಕುರಿ ಬಲ್ತಿದ್ರೆ ನೋಡಿ ವಿಸಿಲ್ ಕಡಿಮೆ ಬರ್ಸ್ಬೇಕಾಗುತ್ತೆ. ಇದು ಎಳೆ ಎಳೆ ಎಳೆಸಾಗಿರೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ. ನೋಡಿ ಇವಾಗ ಇದು ಬೆಂದಿದೆ, ಕುದೀತಾ ಇದೆ ನೋಡಿ. ಈ ಮಟ್ಟಕ್ಕೆ ಇರಬೇಕು, ಜಾಸ್ತಿ ಮಂದನೂ ಬೇಡ. ತಲೆ ಮಟನ್ ಸಾಂಬಾರು ಏನಿದ್ರು ಈ ಥರ ಸೂಪು ಕುಡಿತಾರೆ ಇದನ್ನು, ತುಂಬಾ ಒಳ್ಳೆಯದು ಈ ಥರ ಸೂಪ್ ಕುಡಿಯೋದ್ರಿಂದ. ಇದರಲ್ಲಿ ಕಾಲಿನಲ್ಲಿರೋ ಸಾರಾಂಶ ಎಲ್ಲ ಸಾಂಬಾರಲ್ಲಿ ಬಂದಿರುತ್ತೆ, ಆದ್ದರಿಂದ ಇದು ಸಾಂಬಾರು ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ ತುಂಬಾ ಚೆನ್ನಾಗೂ ಇರುತ್ತೆ. ಒಂದು ಸರಿ ಮನೇಲಿ ಟ್ರೈ ಮಾಡಿ ಗೌಡ್ರ ಊಟ ಹೇಗಿತ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ thanks. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.